ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸಿಎಂ ಸಿದ್ದರಾಮಯ್ಯ ಇತ್ತೀಚೆಗೆ ಟ್ವೀಟ್ ಒಂದನ್ನ ಮಾಡಿದ್ರು. ಆ ಟ್ವೀಟ್ ರಾಜ್ಯದ ಜನರ ಗಮನವನ್ನು ಸೆಳೆದಿತ್ತು. ಆ ಟ್ವೀಟ್ ಏನಪ್ಪಾ ಅಂದ್ರೆ, ಕೋವಿಡ್ ಅಥವಾ ಕೋವಿಡ್ ಲಸಿಕೆಯ ಅಡ್ಡ ಪರಿಣಾಮದಿಂದ ಹಠಾತ್ ಸಾವಿಗೀಡಾದವರ ಬಗ್ಗೆ ಅಧ್ಯಯನ ನಡೆಸಿ ಮುಂದೆ ಇಂತಹ ಸಾವುಗಳು ಸಂಭವಿಸದಂತೆ ತಡೆಯುವ ಉದ್ದೇಶದಿಂದ ಸಮರ್ಪಕ ಸಂಶೋಧನೆ ನಡೆಸಲು ತಜ್ಞರು ಹಾಗೂ ವಿಜ್ಞಾನಿಗಳನ್ನ ಒಳಗೊಂಡ ಒಂದು ಸಮಿತಿ ರಚನೆಗೆ ನಿರ್ಧರಿಸಲಾಗಿದೆ. ಕರೋನಾ ಕಾಲದ ನಂತರದಿಂದ ಎಳೆಯ ವಯಸ್ಸಿನವರು, ಯುವಜನರು ಸೇರಿದಂತೆ ಬದುಕಿ ಬಾಳಬೇಕಾದವರು ಇದ್ದಕ್ಕಿದ್ದ ಹಾಗೆ ಇಲ್ಲವಾಗ್ತಿದ್ದಾರೆ. ಇವರನ್ನು ನಂಬಿದ ಕುಟುಂಬಗಳು ಬೀದಿ ಪಾಲಾಗ್ತಿವೆ. ಇದೊಂದು ಗಂಭೀರ ಸಮಸ್ಯೆ. ಆದಷ್ಟು ಶೀಘ್ರ ಈ ಸಮಸ್ಯೆಯ ಮೂಲ ಪತ್ತೆ ಮಾಡಿ ಪರಿಹರಿಸಬೇಕು ಅನ್ನುವುದು ನನ್ನ ಯೋಚನೆಯೂ ಆಗಿತ್ತು. ಇಂತಹ ಸಂದರ್ಭದಲ್ಲಿ ಈ ಸಮಸ್ಯೆಯ ಬಗ್ಗೆ ಗಮನ ಸೆಳೆದು ಹಿರಿಯ ಪತ್ರಕರ್ತರಾದ ರಾಜಾರಾಮ್ ತಲ್ಲೂರು ಅವರು ಬರೆದ ಪತ್ರ ನನ್ನ ಯೋಚನೆಯನ್ನ ಕಾರ್ಯರೂಪಕ್ಕೆ ತರಲು ಪ್ರೇರಣೆ ಆಯಿತು. ಅವರಿಗೆ ಕೃತಜ್ಞತೆಗಳು. ತಜ್ಞರು ಹಾಗೂ ವಿಜ್ಞಾನಿಗಳ ಸಮಿತಿ ನೀಡುವ ವರದಿಯನ್ನ ಆಧರಿಸಿ ಕ್ರಮವನ್ನ ಕೈಗೊಳ್ಳಲು ನಮ್ಮ ಸರ್ಕಾರ ಬದ್ಧವಾಗಿದೆ ಎನ್ನುವ ರೀತಿಯಲ್ಲಿ ಟ್ವೀಟ್ ಅನ್ನ ಮಾಡಿದ್ರು. ಆ ಟ್ವೀಟ್ ಬಹಳ ಗಂಭೀರವಾದಂಥ ವಿಚಾರ. ಯಾಕೆ ಗಂಭೀರವಾದಂಥ ವಿಚಾರ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಇತ್ತೀಚೆಗೆ ಹೃದಯ ಸ್ತಂಭನಗಳ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಹಿಂದೆ ಹೃದಯ ಸ್ತಂಭನ ಅಂದಾಗ ಐವತ್ತು, ಅರವತ್ತು, ಎಪ್ಪತ್ತು ಈ ವಯಸ್ಸಿನವರು ಅಂತ ನಾವೆಲ್ಲರೂ ಕೂಡ ಹೇಳ್ತಾ ಇದ್ವಿ. ಆದ್ರೆ ಈಗ ಎರಡು, ಮೂರು, ಐದು, ಹತ್ತು, ಇಪ್ಪತ್ತು, ಇಪ್ಪತ್ತೈದು ಈ ರೀತಿಯಾಗಿ ಯಾವುದೇ ವಯಸ್ಸಿನ ಭೇದ ಭಾವವೂ ಕೂಡ ಇಲ್ಲ. ಇದ್ದಕ್ಕಿದ್ದ ಹಾಗೆ ಹೃದಯ ಸ್ತಂಭನಕ್ಕೆ ಬಲಿ ಆಗುವಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಏನೋ ಕೆಲಸ ಮಾಡ್ತಿರ್ತಾರೆ, ಯಾವುದೋ ಪ್ರೋಗ್ರಾಮ್ನಲ್ಲಿರ್ತಾರೆ, ವೆಹಿಕಲನ್ನು ಓಡಿಸ್ತಿರ್ತಾರೆ, ಇನ್ನೇನೋ ಮಾಡ್ತಿರ್ತಾರೆ, ಇದ್ದಕ್ಕಿದ್ದ ಹಾಗೆ ಕುಸಿದು ಬಿದ್ದು ಸಾವನ್ನಪ್ತಾರೆ. ಅವನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಿಕ್ಕೂ ಕೂಡ ಟೈಮ್ ಸಿಗದಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈಗ ಅಂಥದ್ದೇ ಒಂದು ಘಟನೆಯನ್ನ ನಿಮ್ಮ ಗಮನಕ್ಕೆ ತರ್ತೀನಿ. ಅತ್ಯಂತ ಹೃದಯ ವಿದ್ರಾವಕ ಘಟನೆ ಅದು. ಸಹಜವಾಗಿ ಎಂಥವರಿಗೂ ಕೂಡ ಬೇಸರ ಆಗತ್ತೆ. ಅದಾದ ಬಳಿಕ ಉಳಿದ ವಿಚಾರವನ್ನು ನಾನು ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಯಾಕಂದ್ರೆ ತೀರಾ ಗಂಭೀರವಾದಂಥ ವಿಚಾರ, ರಾಜ್ಯದ ಜನರನ್ನ ಆತಂಕಕ್ಕೆ ದೂಡಿರುವಂಥ ಸಂಗತಿ ಕೂಡ ಹೌದು. ಇಲ್ಲಿ ಏನಾಗಿದೆ ಅಂದ್ರೆ, ಮದುವೆ ಆಗಿ ಹೆಚ್ಚು ಕಡಿಮೆ ಮೂರು ದಿನ ಆಗಿತ್ತು ಅಷ್ಟೇ. ಮೂರು ದಿನದ ನಂತರ ಆ ಯುವಕನಿಗೆ ಹೃದಯ ಸ್ತಂಭನ ಆಗಿದೆ. ವಯಸ್ಸು ಇಪ್ಪತ್ತೇಳರಿಂದ ಇಪ್ಪತ್ತ ಎಂಟರ ಆಸುಪಾಸು. ಆತ ಪ್ರಾಣವನ್ನ ಕಳ್ಕೊಂಡಿದ್ದಾನೆ. ಮನೆಯವರ ಪರಿಸ್ಥಿತಿ ಹೇಗಾಗಿರ್ಬೇಡ, ಅದನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆ ಯುವಕನ ಹೆಸರು ಶಶಾಂಕ್ ಅಂತ. ಮೂಲತಃ ಮಂಡ್ಯದ ಕೆ ಆರ್ ಪೇಟೆಯವರು. ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಯುವಕ ಜಾರ್ಖಂಡ್ ಮೂಲದ ಯುವತಿಯನ್ನ ಪ್ರೀತಿಸ್ತಾರೆ. ಆ ವಿಚಾರ ಮನೆಯವರಿಗೆ ಗೊತ್ತಾಗುತ್ತೆ. ಅಂತಿಮವಾಗಿ ಮದುವೆಯ ನಿರ್ಧಾರವನ್ನು ಕೂಡ ತೆಗೆದುಕೊಳ್ತಾರೆ. ಒಂದು ವಾರದಿಂದ ಮದುವೆಗೆ ಸಂಬಂಧಪಟ್ಟಂತ ತಯಾರಿ ನಡೀತಿರುತ್ತೆ. ಮೊನ್ಮೊನ್ನೆ ತಾನೇ ರಿಸೆಪ್ಷನ್ ನಡೆಯುತ್ತೆ. ಭಾನುವಾರ ತಾನೇ ಮದುವೆ ಆಗುತ್ತೆ. ಮದುವೆ ಆಗಿ ಎರಡರಿಂದ ಮೂರು ದಿನ ಆಗಿರುತ್ತಷ್ಟೇ. ಸಣ್ಣದಾಗಿ ಎದೆನೋವು ಕಾಣಿಸ್ಕೊಳ್ಳುತ್ತೆ. ಅದಾದ ಬಳಿಕ ಶಶಾಂಕ್ ಕುಸಿದು ಬೀಳ್ತಾರೆ. ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನವನ್ನ ಪಟ್ಟರೂ ಕೂಡ ಹೆಚ್ಚಿನ ಸಮಯ ಸಿಗೋದಿಲ್ಲ. ಕುಟುಂಬಸ್ಥರು ಹೇಳ್ತಿದ್ದಾರೆ, ಎದೆ ನೋವು ಅಂದು ಒಂದು ಅರ್ಧ ಗಂಟೆಗೆ ಆತನ ಪ್ರಾಣ ಪಕ್ಷಿ ಹೊರಟೋಗಿಬಿಡ್ತು ಅಂತ ಹೇಳಿ. ಅಂದ್ರೆ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನ ಕೊಡಿಸೋದಿಕ್ಕೂ ಕೂಡ ಹೆಚ್ಚಿನ ಅವಕಾಶ ಆ ಕುಟುಂಬಸ್ಥರಿಗೆ ಸಿಗ್ಲೇ ಇಲ್ಲ. ಪುರಸಭೆ ಸದಸ್ಯ ಮಂಜುನಾಥ್ ಅಂತ ಅವರ ಮಗ ಶಶಾಂಕ್ ಅಂತ ಹೇಳಿ. ಪಾಪ ದೂರದ ಜಾರ್ಖಂಡ್ನ ಹುಡುಗಿಯನ್ನ ಪ್ರೀತಿಸಿ ಮದುವೆ ಆಗಿದ್ರು. ಆ ಯುವತಿಯ ಪರಿಸ್ಥಿತಿ ಮುಂದೇನು ಸಹಜವಾಗಿ ಪ್ರಶ್ನೆ ಮೂಡ್ತಾ ಇದೆ. ಜೊತೆಗೆ ಹೆತ್ತ ಅಪ್ಪ ಅಮ್ಮ ಅಥವಾ ಒಟ್ಟಾರೆ ಕುಟುಂಬಸ್ಥರು ಸಹಜವಾಗಿ ಅವರೆಲ್ಲರನ್ನೂ ಕೂಡ ನೆನೆಸ್ಕೊಂಡ್ರೆ ಸಂಕಟ ಆಗತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆ ಮನೆಯ ಸದಸ್ಯರನ್ನ ಕಳ್ಕೊಂಡಾಗ ಅವರಿಗೆ ಸಹಜವಾದಂಥ ನೋವು, ದುಃಖ ಜೀವನದ ಪೂರ್ತಿ ಕಾಡ್ತಾ ಇರುತ್ತೆ. ಈ ವಿಚಾರವನ್ನ ಸ್ವಲ್ಪ ಬದಿಗಿಡ್ತೀನಿ. ಇಂತಹ ಸಾಲು ಸಾಲು ಇನ್ಸಿಡೆಂಟ್ ನಾವು ನೋಡ್ತಾ ಇದ್ದೇವೆ. ಮೊನ್ನೆ ಮೊನ್ನೆ ತಾನೇ ಬೆಂಗಳೂರಿನಲ್ಲಿ ಇನ್ನೊಂದು ಘಟನೆ ನಡೆದಿತ್ತು. ಕಾರನ್ನ ಓಡಿಸ್ಕೊಂಡು ಹೋಗುವಂತ ಸಂದರ್ಭದಲ್ಲೇ ಆತನಿಗೆ ಹೃದಯಾಘಾತ ಆಗಿತ್ತು. ಕಾರನ್ನ ರಸ್ತೆ ಬದಿ ನಿಲ್ಲಿಸಿದಂತ ಸಂದರ್ಭದಲ್ಲಿ ಆತ ಅಲ್ಲೇ ಪ್ರಾಣವನ್ನ ಕಳ್ಕೊಂಡಿರ್ತಾನೆ. ಸಂಜೆ ಸುಮಾರಿಗೆ ಕಾರನ್ನ ನೋಡಿದಂಥವ್ರು ಯಾಕೋ ಅನುಮಾನ ಬಂದು ಕಾರಿನ ಗ್ಲಾಸನ್ನ ಪುಡಿ ಮಾಡಿ ಒಳಗಡೆ ನೋಡಿದಾಗ ಆತನ ದೇಹ ಪತ್ತೆಯಾಗಿತ್ತು. ಆಗ ಗೊತ್ತಾದಂಥ ವಿಚಾರ ಆತನಿಗೆ ಹೃದಯ ಸ್ತಂಭನ ಆಗಿದೆ ಅಂತ ಹೇಳಿ. ಈ ರೀತಿಯಾಗಿ ಉದಾಹರಣೆಯನ್ನ ಕೊಡ್ತಾ ಹೋಗ್ಬಿಟ್ರೆ ನಮಗೆ ಸಾಲು ಸಾಲು ಉದಾಹರಣೆ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಡ್ಯಾನ್ಸ್ ಮಾಡ್ತಾ ಇದ್ರು, ಕುಸಿದು ಬಿದ್ದು ಪ್ರಾಣ ಕಳ್ಕೊಂಡ್ರು. ಮದುವೆಯಲ್ಲಿ ಅಟೆಂಡ್ ಆಗಿದ್ರು, ಅಲ್ಲಿ ಕುಸಿದು ಬಿದ್ದು ಪ್ರಾಣ ಕಳ್ಕೊಂಡ್ರು. ಅಥವಾ ಇನ್ನೇನೋ ಮಾಡ್ತಾ ಇದ್ರು, ಆ ಸಂದರ್ಭದಲ್ಲಿ ದಿಢೀರ್ ಅಂತ ಹೇಳಿ ಸಾವು ಸಂಭವಿಸಿ ಬಿಡ್ತು. ಇಂಥದ್ದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ದೀವಿ. ಎರಡು ರೀತಿಯಲ್ಲಿ, ಒಂದು ಕಾರ್ಡಿಯಾಕ್ ಅರೆಸ್ಟ್ ಅಥವಾ ಹಾರ್ಟ್ ಅಟ್ಯಾಕ್, ಮತ್ತೊಂದು ಈ ರೀತಿಯಾಗಿ ಹೃದಯ ಸ್ತಂಭನ ಆಗೋದು. ಅಂದ್ರೆ ಹೃದಯಘಾತ ಆದಾಗ್ಲಾದ್ರೂ ಒಂದು ಒಂದು ಗಂಟೆ ಎರಡು ಗಂಟೆ ಟೈಮ್ ಸಿಗುತ್ತೆ. ಹೃದಯ ಸ್ತಂಭನ ಆದಂಥ ಸಂದರ್ಭದಲ್ಲಿ ಯಾವುದೇ ಟೈಮ್ ಕೂಡ ಸಿಗೋದಿಲ್ಲ. ಅದೊಂದು ರೀತಿಯಲ್ಲಿ ಹಠಾತ್ ಸಾವು, ದಿಢೀರ್ ಅಂತ ಹೇಳಿ ಆ ಸಾವು ಸಂಭವಿಸಿ ಬಿಡುತ್ತೆ. ಒಟ್ಟಾರೆಯಾಗಿ ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಈಗ ಸಹಜವಾಗಿ ಮೂಡ್ತಿರುವಂತ ಪ್ರಶ್ನೆ ಅಂದ್ರೆ ಇದಕ್ಕೆ ಕಾರಣ ಏನು ಅಂತ. ಒಂದು, ಇತ್ತೀಚಿನ ಲೈಫ್ ಸ್ಟೈಲ್ ಕಾರಣ ಆಗ್ತಿರಬಹುದಾ? ಮತ್ತೊಂದು, ನಮ್ಮ ಆಹಾರ ಪದ್ಧತಿ ಇದೆಯಲ್ಲ ಅದು ಕಾರಣ ಆಗ್ತಿರಬಹುದಾ? ಅಥವಾ ಮತ್ತೊಂದು, ಈಗ ಸಹಜವಾಗಿ ಎಲ್ಲರೂ ಕೂಡ ಕೆಲಸದ ಒತ್ತಡದಿಂದ ವಿಪರೀತ ಬಳಲ್ತಿರ್ತಾರೆ. ಚೆನ್ನಾಗಿರಬೇಕು ಎನ್ನುವ ಕಾರಣಕ್ಕಾಗಿ ಹಗಲು ರಾತ್ರಿ ಅನ್ನೋದೇ ಕೆಲಸ ಮಾಡ್ತಿರ್ತಾರೆ. ದೈಹಿಕ ಶ್ರಮ ಮಾತ್ರ ಅಲ್ಲ, ಮಾನಸಿಕ ಒತ್ತಡದಿಂದಲೂ ಕೂಡ ಸಾಕಷ್ಟು ಮಂದಿ ಬಳಲ್ತಾ ಇರ್ತಾರೆ. ಯಾರ ಹತ್ರ ಹೇಳಿಕೊಳ್ಳಲಾಗದೆ ಒದ್ದಾಡ್ತಾ ಇರ್ತಾರೆ. ಅಂದ್ರೆ ಈ ಹಿಂದೆ ಜನ ಕೃಷಿಗೆ ತುಂಬಾ ಡಿಪೆಂಡ್ ಆಗ್ಬಿಟ್ಟಿದ್ರು, ಅಥವಾ ಸಾಕಷ್ಟು ಜನ ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ರು. ಆದ್ರೆ ಅವರೆಲ್ಲರೂ ಕೂಡ ಈಗ ಸಿಟಿ ಕಡೆಗೆ ಶಿಫ್ಟ್ ಆಗ್ಬಿಟ್ಟಿದ್ದಾರೆ, ಅಥವಾ ಅವರ ಮುಂದಿನ ಜನರೇಷನ್ ಎಲ್ಲರೂ ಕೂಡ ನಗರ ಪ್ರದೇಶಕ್ಕೆ ಶಿಫ್ಟ್ ಆಗಿ ಬೇರೆ ಬೇರೆ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಅಂದ್ರೆ ಈ ಹಿಂದೆ ಕೃಷಿ ಕೆಲಸ ಮಾಡ್ತಿದ್ದ ಸಂದರ್ಭದಲ್ಲಿ ದೈಹಿಕ ಕಸರತ್ತು ಇರ್ತಿತ್ತೆ ಹೊರತಾಗಿ ಮಾನಸಿಕವಾಗಿ ತೀರಾ ಒತ್ತಡ ಅಂತದೇನು ಕೂಡ ಇರಲಿಲ್ಲ. ಹೀಗಾಗಿ ಈ ರೀತಿಯಾಗಿ ಹೃದಯ ಸ್ತಂಭನ ಅಂತದೇನು ಕೂಡ ಜಾಸ್ತಿ ನೋಡ್ತಾ ಇರಲಿಲ್ಲ. ಆದ್ರೆ ಈಗೇನಾಗ್ಬಿಟ್ಟಿದೆ ಅಂದ್ರೆ ಜನಕ್ಕೆ ದೈಹಿಕ ಕಸರತ್ತು ಕಡಿಮೆ, ಆದ್ರೆ ಮಾನಸಿಕವಾಗಿ ವಿಪರೀತ ಒತ್ತಡದಲ್ಲಿದ್ದಾರೆ. ಅದು ಕಾರಣ ಆಗ್ತಿದ್ಯಾ? ಎಲ್ಲ ಪ್ರಶ್ನೆ ಮೂಡ್ತಾ ಇದೆ. ಅದಕ್ಕೂ ಮಿಗಿಲಾಗಿ ಕರೋನಾ ನಂತರ ಇಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕರೋನಾ ಬಂದು ಹೋದ ನಂತರ ಇಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಕಾರಣ ಏನು ಎನ್ನುವಂತ ಒಂದು ಪ್ರಶ್ನೆ. ಮತ್ತೊಂದು, ಕರೋನಾ ಲಸಿಕೆ ವಿಚಾರ ಆಗಾಗ ಚರ್ಚೆಯಲ್ಲಿರುತ್ತೆ. ಅದರಿಂದ ಏನಾದ್ರೂ ಸೈಡ್ ಎಫೆಕ್ಟ್ಸ್ ಆಯ್ತಾ, ಅಡ್ಡ ಪರಿಣಾಮ ಆಯ್ತಾ, ಆ ಕಾರಣಕ್ಕಾಗಿ ಹೀಗೆ ಹೀಗೇನಾದ್ರೂ ಆಗ್ತಿದ್ಯಾ, ಇಂಥದ್ದೊಂದು ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಲಸಿಕೆ ಲಘು ಬಗೆಯಲ್ಲಿ ತಯಾರಾಗಿತ್ತು.
ಬಹಳ ವೇಗವಾಗಿ ಲಸಿಕೆಯನ್ನು ರೆಡಿ ಮಾಡಿ ಮಾರ್ಕೆಟಿಗೆ ಬಿಡಬೇಕಿತ್ತು, ಆಗ ಅಂಥದ್ದೆಲ್ಲವೂ ಕೂಡ ಆಯಿತು. ಆ ಕಾರಣಕ್ಕಾಗಿ ಏನಾದರೂ ಹೀಗಾಗ್ತಿದೆಯಾ? ಎಲ್ಲ ಪ್ರಶ್ನೆಯೂ ಕೂಡ ಇದೀಗ ಮೂಡ್ತಾ ಇದೆ. ಎಲ್ಲಿವರೆಗೆ ಬಂದುಬಿಟ್ಟಿದೆ ಅಂದ್ರೆ ಪರಿಸ್ಥಿತಿ, ಯುವಕ ಯುವತಿಯರೇ ನಿಮ್ಮ ಹೃದಯ ಜೋಪಾನ. ಸ್ವಲ್ಪ ಎಡವಟ್ಟಾದರೂ ಕೂಡ ನಿಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ನಿಮ್ಮ ಹೃದಯವನ್ನ ನೀವೇ ನೋಡ್ಕೊಳ್ಬೇಕು ಅಥವಾ ನಿಮ್ಮ ಹೃದಯಕ್ಕೆ ನೀವೇ ಜವಾಬ್ದಾರರು ಎನ್ನುವಂಥ ಪರಿಸ್ಥಿತಿ ಬಂದಿದೆ. ಇದನ್ನೂ ಕೂಡ ಸ್ವಲ್ಪ ಬದಿಗಿಡ್ತೀನಿ. ಈಗ ಸರ್ಕಾರದ ಕರ್ತವ್ಯ ಏನು ಅಂದ್ರೆ, ಸಿದ್ದರಾಮಯ್ಯನವರ ಟ್ವೀಟ್ ಅನ್ನು ನೀವು ಆರಂಭದಲ್ಲಿ ಗಮನಿಸಿದ್ರಿ. ಕೇವಲ ಟ್ವೀಟ್ ಮಾಡಿ ನಾವೊಂದು ಸಮಿತಿ ರಚನೆ ಮಾಡ್ತೀವಿ ಅಥವಾ ಒಂದೇನೋ ಒಂದು ತಂಡವನ್ನ ರಚನೆ ಮಾಡಿ ನಾವು ವರದಿಯನ್ನ ಪಡ್ಕೊಳ್ತೀವಿ ಅಂದ್ರೆ ಸಾಲದು. ನಿಜವಾಗ್ಲೂ ಗಂಭೀರವಾಗಿ ವಿಚಾರವನ್ನ ತೆಗೆದುಕೊಂಡು ಒಂದು ತಂಡವನ್ನ ರಚನೆ ಮಾಡಬೇಕಾಗತ್ತೆ. ತಂಡವನ್ನ ರಚನೆ ಮಾಡಿ ಯಾಕೆ ಹೀಗಾಗ್ತಿದೆ ಅನ್ನೋದನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಅದಕ್ಕೆ ಪರಿಹಾರ ಏನಾದ್ರೂ ಇದ್ರೆ ಆ ಪರಿಹಾರವನ್ನು ಕೂಡ ಕಂಡುಕೊಳ್ಬೇಕಾಗತ್ತೆ. ಯಾಕಂದ್ರೆ ಅದೆಷ್ಟೋ ಕುಟುಂಬಗಳು ಇದರಿಂದ ಇವತ್ತು ಸಂಕಟಕ್ಕೀಡಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಬಂಧುಗಳೇ, ಶಶಾಂಕ್ ಕುಟುಂಬಸ್ಥರು ಕೂಡ ಮಾತಾಡಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ, ಅದನ್ನು ಕೇಳಿಸ್ಕೊಳ್ಳಿ. ಆನಂತರ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಭಾನುವಾರ ಶನಿವಾರ ನೈಟ್ ರಿಸೆಪ್ಷನ್ ಆಗಿ ಭಾನುವಾರ ಬೆಳಗ್ಗೆ ಮದುವೆ ಆಯಿತು. ಈಗ ಎರಡು ದಿವಸ ಆಗಿದೆ, ಮೂರು ದಿವಸ ಮದುವೆ ಆಗಿ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಅರೇಂಜ್ಮೆಂಟ್ಸ್ ಮಾಡಿ ಮದುವೆ ಆದ. ತುಂಬ ಮನಸ್ಸಿಗೆ ಹತ್ರವಾದವ್ರನ್ನಷ್ಟೇ ಕರೆದಿದ್ದೀವಿ ಕಾರ್ತಿ ಅಂತ ಅಂದ್ಬಿಟ್ಟು ಫೋನ್ ಮಾಡಿ ಹೇಳ್ದ ಅವನು. ಮದುವೆಗೆ ಇನ್ವೈಟ್ ಮಾಡಿದಾಗ ತುಂಬ ನನ್ನ ಮನಸ್ಸಿಗೆ ಯಾರ್ಯಾರು ಹತ್ರವಾಗಿರ್ತಾರೆ ಅವ್ರನ್ನಷ್ಟೇ ಕರೆದಿದ್ದೀನಿ, ಯಾರನ್ನೂ ಜಾಸ್ತಿ ಜನ ಕರೆದಿಲ್ಲ ಅಂದ. ಬಟ್ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಅಲ್ಲಿ ನೋಡಿದ್ರೆ ಮದುವೆ ಆಗಿ ಎರಡು ದಿವಸಕ್ಕೆ ದೇವ್ರು ಬಿಟ್ಕೊಟ್ಟಿಲ್ಲ ಅವನ್ನ. ಮದುವೆ ದಿನ ಕೂಡ ಹೇಳ್ದ, ಒಂದು ಸ್ವಲ್ಪ ಜ್ವರ ಇದೆ ಕಣೋ, ಸ್ವಲ್ಪ ಸುಸ್ತಾಗ್ತಿದೆ ಅಂತ. ಪ್ರಭು ಮುಗಿದ ಮುಗಿದ ತಕ್ಷಣ ಫಸ್ಟ್ ಹೋಗಿ ತೋ ತೋರಿಸ್ಕೊಳ್ಳೋ, ಚೆಕ್ ಮಾಡಿಸ್ಕೊಳ್ಳೋ ಅಂತಲೂ ಹೇಳಿದ್ವಿ. ಹ್ಞೂ ಅಂತ ಅಂದ. ಅದಾದಮೇಲೆ ಎಲ್ಲ ಮುಗೀತು, ಚೆನ್ನಾಗಾಯ್ತು ಮದುವೆ, ಏನು ತೊಂದರೆ ಆಗಿಲ್ಲ, ಎಲ್ಲ ಚೆನ್ನಾಗಾಯಿತು. ಸಡನ್ನಾಗಿ ನಿನ್ನೆ ಸಂಜೆ ನೈಟ್ ನೋಡಿದ್ರೆ ಈ ಥರ ವಿಚಾರ ಕೇಳ್ಪಟ್ವಿ. ಸೊ ಇದನ್ನು ನಮಗೂ ಅರಗಿಸ್ಕೊಳಕ್ಕೆ ಆಗ್ತಿಲ್ಲ, ಏನಾಗ್ತಿದೆ ಅಂತ ಅಂದ್ಬಿಟ್ಟು. ಈ ಯಂಗ್ ಏಜಲ್ಲಿ ಈ ಥರ ಎಲ್ಲ ಆಗೋದನ್ನು, ಅದರಲ್ಲೂ ಅವ್ರ ತಾಯಿ ಯಾವ ಥರ ಡೈಜೆಸ್ಟ್ ಮಾಡ್ಕೊತಾರೆ, ಈಗ ಮದುವೆ ಬೇರೆ ಆಗಿದ್ದಾನೆ ಹೊಸ್ದಾಗಿ, ಅವ್ರದ್ದು ಹೆಂಡತಿ ಯಾವ ಥರ ಡೈಜೆಸ್ಟ್ ಮಾಡ್ಕೊತಾರೆ ಅನ್ನೋದನ್ನು ನಮಗೆ ನೆನೆಸ್ಕೊಳ್ಳೋಕ್ಕೂ ಆಗ್ತಿಲ್ಲ. ಇಷ್ಟೇ ಹೇಳೋಕೆ ಇಷ್ಟಪಡ್ತೀನಿ.
ಅಲ್ಲ, ಇದು ಇಷ್ಟು ಶಾರ್ಟ್ ಟೈಮಲ್ಲೇ ಆಯ್ತಲ್ಲ, ಏನು ಅಂತೀರಿ ಇದು ಹಾರ್ಟ್ ಅಟ್ಯಾಕ್?
ಅದೇ ಇಷ್ಟು ಶಾರ್ಟ್ ಟೈಮಲ್ಲಿ ಅಂತ ಅಂದರೆ ಅದು ಹಾರ್ಟ್ ಅಟ್ಯಾಕ್ ಆಯ್ತು, ಕಾರ್ಡಿಯಾಕ್ ಅರೆಸ್ಟ್ ಅಂತ ಅಂದರೆ ಬೇರೆ. ಕಾರ್ಡಿಯಾಕ್ ಅರೆಸ್ಟ್ ಆದರೆ ನಮಗೆ ಒಂದರಿಂದ ಎರಡು ಗಂಟೆ ಟೈಮ್ ಕಾಲಾವಕಾಶ ಇರುತ್ತೆ ಎದೆ ನೋವು ಬಂದ ಮೇಲೆ. ಸೊ ಆ ಎರಡು ಅವರಲ್ಲಿ ನಾವು ಬಂದ್ಬಿಟ್ಟು ಹಾಸ್ಪಿಟ್ಲು ಅಥವಾ ಇನ್ನೊಂದು ಕಡೆ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕು. ಇದು ಬಂದ್ಬಿಟ್ಟು ಅವ್ರು ಹೇಳ್ತಿರೋ ಪ್ರಕಾರ ಸಡನ್ನಾಗಿ ಎದೆ ನೋವು ಬಂತು. ಎದೆ ನೋವು ಬಂದ ಮೇಲೆ ಅವರು ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದಾರೆ within half an hour. So ಆ ಅರ್ಧ ಗಂಟೆ ಕೂಡ ಟೈಮ್ ಸಿಕ್ಕಿಲ್ಲ ಅಂದರೆ ಇದು ಮ್ಯಾಸಿವ್ ಅರೆಸ್ಟ್ ಅಂತ ಹೇಳ್ತೀವಿ. ಸೊ ಹಾರ್ಟ್ ಕಂಪ್ಲೀಟ್ ಬ್ಲಾಕ್ ಆದಾಗ ಈ ಥರ ಕಂಡೀಷನ್ಸ್ ಆಗುತ್ತೆ, ಮ್ಯಾಸಿವ್ ಕಾರ್ಡಿಯಾಕ್ ಅರೆಸ್ಟ್ ಅಂತ ಹೇಳ್ತೀವಿ. ಸೊ ಇದು ಯಂಗ್ ಏಜಲ್ಲಿ ಏನಕ್ಕೆ ಕಂಡು ಬರುತ್ತೆ ಗೊತ್ತಿಲ್ಲ. ಈ ಥರ ಎಲ್ಲ ಕಂಡೀಷನ್ಸಲ್ಲಿ ಸೆಡೆಂಟ್ರಿ ಲೈಫ್ ಸ್ಟೈಲ್ ಇತ್ತು ಅಂತಂದರೆ ಕೆಲವೊಂದು ಸಲ ಆಗ್ತಿರುತ್ತೆ. ಬಟ್ ದುರ್ದೈವ ಅಂತ ಹೇಳ್ಕೊಬೇಕಷ್ಟೇ. ಎಷ್ಟು ಜನ ಸೆಡೆಂಟ್ರಿ ಲೈಫ್ ಸ್ಟೈಲಲ್ಲಿ ಇರ್ತಾರೆ ಇವಾಗ? ಎಷ್ಟು ಅಂದರೆ ನಾವು ತಿಂತಾ ಇರೋ ಆಯಿಲು ಆಯಿಲು ನಾವು ತಿಂತಾ ಇರೋ ಆಯಿಲು ನಾವು ತಿಂತಾ ಇರೋ ಅನ್ನ, ಇದೆಲ್ಲದ್ರಲ್ಲೂ ನಮಗೆ ಒಳ್ಳೆ ಅಂಶಗಳು ಇಲ್ಲದೆ ಇರೋದ್ರಿಂದ ಈ ಥರ ಹಾರ್ಟ್ ಬ್ಲಾಕೇಜ್ ಕಾಣಿಸ್ಕೊಳ್ಳುತ್ತೆ ಅಂತ ಎಲ್ಲ ಕಡೆಯಿಂದನೂ ಡಾಕ್ಟರ್ಸ್ ಅಭಿಪ್ರಾಯ ಇದು. ಬಟ್ ಈ ಏಜಲ್ಲಿ ಇವ್ನಿಗೆ ಈ ಥರ ಆಗಿರೋದು ನಾವು ನುಂಗಲಾರದ ತುತ್ತು ಇದು ಅಷ್ಟೇ.
ನಿಮ್ಮ ನಿಮ್ಮ ಹೆಸರು?
ಡಾಕ್ಟರ್ ಕಾರ್ತಿಕ್ ಅಂತ.